ಹಾದಿ ಮೆರೆದು ಬಂದನಲ್ಲೇ Mannaru ಕೃಷ್ಣ, ಬೀದಿ ಮೆರೆದು ಬಂದನಲ್ಲೇ, ಹಾದಿ ಮೆರೆದು ಬಂದನಲ್ಲೇ ಬೀದಿ ಮೆರೆದು ಮನ್ನನಲ್ಲೇ ಅಂತ ಹೇಳಿ ದಾಸರು ರಚನೆ ಮಾಡಿದಂತಹ ಹಾಡು ಎಷ್ಟು ಸೊಗಸಾಗಿದೆ. ಸೊ ಅಂತಹ Mannaru ಕೃಷ್ಣನ ಒಂದು ಮೂರ್ತಿಯನ್ನು ಕೂಡ ನಾವು ರಾಯರ ಸನ್ನಿಧಾನದಲ್ಲಿ ನಾವು ನೋಡ್ತೇವೆ. ಕೃಷ್ಣನ ಮೇಲೆ ವಿಶೇಷವಾಗಿರ್ತಕ್ಕಂತಹ ಭಕ್ತಿ ಗುರುರಾಯರಿಗೆ. ಹೀಗಾಗೇನೆ ಆ Mannaru ಕೃಷ್ಣನ ಒಂದು ಪ್ರತಿಕೃತಿಯನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಕೃಷ್ಣನಿಗೆ ಪ್ರೀತ್ಯಾಸ್ಪದವಾಗಿರ್ತಕ್ಕಂತಹ ಗೋವುಗಳನ್ನ ಎರಡು ಕಡೆಗೂ ಕಾಣ್ತಾ ಕಾಮಧೇನುವನ್ನ ನಾವಿಲ್ಲಿ ನೋಡ್ತೇವೆ. Mannaru ಕೃಷ್ಣ ದೇವಸ್ಥಾನದ ಮುಂದೆ ಬಹಳ ಅದ್ಭುತವಾಗಿರ್ತಕ್ಕಂತಹ ಪುರಾತನವಾದಂತಹ ಒಂದು ಧ್ವಜಸ್ತಂಭವಿದೆ. ಆ ಧ್ವಜಸ್ತಂಭದ ಪ್ರತಿಕೃತಿಯನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಹೀಗೆ ಮನ್ನಾರು ಕ್ಷೇತ್ರದ ಒಂದು ಪ್ರತಿಕೃತಿಯ ನಿರ್ಮಾಣವೂ ಕೂಡ ಇಲ್ಲಿ ಆಗಿದೆ. ಕೃಷ್ಣನ ಒಂದು ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನವನ್ನ ಸೂಚಿಸ್ತಕ್ಕಂತಹ ಈ ಒಂದು ಅದ್ಭುತವಾದಂತಹ ಕಲಾಕೃತಿಯ ನಿರ್ಮಾಣವನ್ನ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಮಂತ್ರಾಲಯದ ಈ ಕ್ಷೇತ್ರದಲ್ಲಿ ಮಾಡಿಸಿದ್ದಾರೆ. ಬಹುಶಃ ಬಂದ ಭಕ್ತರಿಗೆ Mannaru ಕೃಷ್ಣನ ದರ್ಶನ ಇಲ್ಲಿಯೇ ಆಗ್ತದೆ. ಸೊ ಅಷ್ಟು ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನವನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. Mannaru ಕೃಷ್ಣ.